ಟೆಂಪಲ್ ಡಿಸೈನ್ ಅಲ್ಲಿ ರಾಣಿ ಹಾರ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. gold polish ಇರೋದ್ರಿಂದ ತುಂಬಾ ಪ್ರೀಮಿಯಂ ಆಗಿ ಹಾಗೆ ಪ್ರಿಟಿ ಆಗಿ ಗ್ರ್ಯಾಂಡ್ ಆಗಿ ರಿಚ್ ಲುಕ್ ನ ಕೊಡುತ್ತೆ. ಹವಳದಲ್ಲಿ ಎರಡ್ ತರ ಪ್ಯಾಟರ್ನ್ ಬಂದಿದೆ, ಅದರಲ್ಲಿ ಇದು ಒಂದಾಗಿರುತ್ತೆ. ಸೊ ಸೂಪರ್ ಆಗಿರುವಂತಹ ಗೋಲ್ಡ್ ಫಿನಿಶಿಂಗ್ ಅಲ್ಲಿ ಬಂದಿರುವಂತ ಈ ಒಂದು ಪ್ಯಾಟರ್ನ್ ತುಂಬಾ ಚೆನ್ನಾಗಿರುವಂತದ್ದು. ಹಾಗೆ ತುಂಬಾ ಜನ ಗ್ರೀನ್ ಅಲ್ಲಿ ಸಿಂಗಲ್ ಲೇಯರ್ ಇದೆ ತೋರಿಸಿ ತುಂಬಾ ಜನ ಕೇಳ್ತಿರಲ್ವಾ, ಅವ್ರಿಗೆ ಇದು ಸೂಪರ್ ಆಗಿ ಸೂಟ್ ಆಗುತ್ತೆ. ಹಾಗೆ ಇದಕ್ಕೆ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ jumka ಕೂಡ ಬರುತ್ತಲ್ವಾ, ಸೊ ತುಂಬಾನೇ ಚೆನ್ನಾಗಿ ಕಾಣಿಸುವಂತದ್ದು. This beautiful ಆಗಿರುವಂತಹ ನಕ್ಷಿ ಡಿಸೈನ್ ಇರುವಂತಹ ಈ ಒಂದು ನೆಕ್ ಪೀಸ್ ಸೂಪರ್ ಪ್ರಿಟಿ ಆಗಿದೆ ಅಂತಾನೆ ಹೇಳ್ಬೋದು, because ಇದರ quality. Hello guys, welcome back to my YouTube channel Adya Jewellery vlog. 2 days ಇಂದ ವಿಡಿಯೋಸ್ ಅಪ್ಲೋಡ್ ಮಾಡಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಹಂಗಾಗಿ ಸಾರಿ. ಅಂಡ್ ಹಬ್ಬಕ್ಕೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಬಂದಿತ್ತು, ಎಲ್ಲ ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದೆ. ಅಂಡ್ ಕೆಲವೊಂದಷ್ಟು ನಂಗೆ ಯೂಟ್ಯೂಬ್ ಅಲ್ಲಿ ಪೋಸ್ಟ್ ಮಾಡಕ್ ಆಗ್ಲೇ ಇಲ್ಲ. ಆಲ್ಮೋಸ್ಟ್ ಹಬ್ಬ ಬುಕಿಂಗ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು, ಹಂಗಾಗಿ ನಾನು ಮಾಡಿತ್ತಿಲ್ಲ. I am very sorry. And ಯಾರೆಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡಿದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನಿಮ್ಮ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇನ್ನೊಂದು ಏನ್ ಗೊತ್ತಾ, ತುಂಬಾ ಜನಕ್ಕೆ ನನ್ನ ಶಾಪ್ ಗೊತ್ತಾಗ್ತಾ ಇಲ್ಲ. ಸೊ ತುಂಬಾ ಚಿಕ್ಕದಿದೆ ನಿಮ್ ಶಾಪ್, ಗೊತ್ತಾಗಲ್ಲ ಗೊತ್ತಾಗಲ್ಲ ಅಂತ ಹೇಳ್ತೀರಾ. ಸೊ ಅವ್ರಿಗೆ ಗೈಸ್, ನೀವು ಮೆಟ್ರೋದಲ್ಲಿ ಬರ್ತಾರೆ ಅಂದ್ರೆ ಇವಾಗ ಮಾದಾವರ ತನಕ ಮೆಟ್ರೋ ಇದೆ. ನೀವು ಬಸ್ಸಲ್ಲಿ ಬರ್ತಾರೆ ಅಂದ್ರೆ ಬಸ್ ನಂಬರ್ 258 ಬಸ್ ಸ್ಟಾಪ್ ನ ಇಳ್ಕೊಂಡು ನೀವು ಮುಂದೆ ಬಂದ್ರೆ ಫಸ್ಟ್ ರೈಟಿಗೆ ತಗೊಂಡ್ರೆ ಸೊ ಒಂದು 2 ಮಿನಿಟ್ಸ್ ಅಷ್ಟೇ ಗೈಸ್, ವಾಕಬಲ್ ಡಿಸ್ಟೆನ್ಸ್ ಸಿಗುತ್ತೆ. ಅಂಡ್ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಾಗ್ಬೇಕು ಅಂದ್ರೆ ನಂದು ಅಂಗಡಿ ಪಕ್ಕದಲ್ಲೇನೆ ಒಂದು ಕಬ್ಬಿನ ಜ್ಯೂಸ್ ಅಂಗಡಿ ಇದೆ. ಸೊ ಅದು ಅಲ್ಲಿ ಜನ ಯಾವಾಗೂ ಇರ್ತಾರೆ, ಈ ಬಿಸಿಲಿಗೆ ಗೊತ್ತು ಯಾವಾಗೂ ಜನ ಇರ್ತಾರೆ. ಸೊ ಕಬ್ಬಿನ ಜ್ಯೂಸ್ ಅಂಗಡಿ ಇದೆ ನಿಮ್ಗೆ ಡೌನ್ ಅಲ್ಲೇ ಅವಾಗೆ ಗೊತ್ತಾಗುತ್ತೆ. ಅದು ಪಕ್ಕದ ಬಿಲ್ಡಿಂಗ್ ಅಲ್ಲೇ ನನ್ನ ಶಾಪ್ ಇರೋದು. ಅಥವಾ ಯಾವ ನಮ್ಗೆ ಅದು ಗೊತ್ತಾಗಲ್ಲ, ಸೊ ಆತರ ಅನ್ಸಿದ್ರೆ ಸೊ ಇಲ್ಲೇ ನಾನು ಈ ಕಡೆ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಕೆನರಾ ಬ್ಯಾಂಕ್ ಇದೆ, ಹಾಗೆ ಕರ್ನಾಟಕ ಬ್ಯಾಂಕ್ ಎರಡು ಕೂಡ ಒಂದೇ ಬಿಲ್ಡಿಂಗ್ ಅಲ್ಲಿ ಇದೆ. ಸೊ ಇದು ಪಕ್ಕದ ಬಿಲ್ಡಿಂಗ್ ಆಗಿರುತ್ತೆ. ಸೊ ದಯವಿಟ್ಟು ಬಂದು ವಿಸಿಟ್ ಮಾಡಿ ಅಂತ ಹೇಳ್ತಾ, ಎಸ್, ಇವತ್ತಿನ ಕಲೆಕ್ಷನ್ಸ್ ಎಲ್ಲ ಅನ್ನೋಷ್ಟು ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು, ಹಾಗೆ ಹವಳ ಬೀಡ್ಸ್ ಅದು ಕೂಡ ರೀಸ್ಟಾಕ್ ಆಗಿದೆ, ಅದನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಎಸ್, ಬನ್ನಿ ಕಲೆಕ್ಷನ್ಸ್ ನೋಡೋಣ. ತುಂಬಾನೇ ಗ್ರ್ಯಾಂಡ್ ಆಗಿ ರಿಚ್ ಲುಕ್ ಕೊಡುವಂತಹ ಟೆಂಪಲ್ ಡಿಸೈನ್ ರಾಣಿ ಹಾರ, ಇದೊಂದು gold polish ಅಲ್ಲಿ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇದ್ರಲ್ಲಿ ಇರೋ ಬೀಡ್ಸ್ ನೋಡಿ ಎಷ್ಟು ಕ್ವಾಲಿಟಿ ಇದೆ ಅಂದ್ರೆ ಬೀಡ್ಸ್ ಅಲ್ಲಂತೂ ಸೊ ತುಂಬಾನೇ ಚೆನ್ನಾಗಿದೆ. ಗೋಲ್ಡ್ ಮತ್ತೆ ವೈಟ್ ಮಿಕ್ಸ್ ಅಲ್ಲಿ ಬಂದಿರುವಂತದ್ದು. ಸೊ ನಿಮ್ಗೆ ಯಾವ ಕಲರ್ ಸ್ಯಾರಿಗಾದ್ರೂ ಕೂಡ ವೈಟ್ ಅಂಡ್ ಗೋಲ್ಡ್ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಿಮ್ದು ಯಾವ್ದೇ ಒಂದು ಗ್ರ್ಯಾಂಡ್ ಗೆ ಇದು ಪಕ್ಕ ಪರ್ಫೆಕ್ಟ್ ಒಂದು long haram ಆಗುತ್ತೆ. ಅಂಡ್ jumka ಕೂಡ ಅಷ್ಟೇ ಅದೇ ತರ ಟೆಂಪಲ್ ಡಿಸೈನ್ ಅಲ್ಲಿ ಬಂದಿದೆ. ಅಂಡ್ ಇದರಲ್ಲಿರೋ ಪರ್ಲ್ಸ್ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುತ್ತೆ. ಇವಾಗ ನಿಮ್ಗೆ ನೋಡ್ತಿದ್ರೆ ಗೊತ್ತಾಗ್ತದೆ ಅಂತ ಅನ್ಕೋತೀನಿ ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ಅಂಡ್ ನಿಮ್ಗೆ ಇದರಲ್ಲಿ ಆನೆ ಮಾಪ್ ಕೂಡ ಬರುತ್ತೆ. ಪ್ರೈಸು 1650 ರೂಪಾಯಿ.
ತುಂಬ ಜನ ನನ್ನ ಹತ್ರ ಕೇಳ್ತಾ ಇರ್ತೀರಾ, ಮ್ಯಾಮ್ ಜೋಮಾಲೆ ಟೈಪಲ್ಲಿ 1 ಗ್ರಾಮ್ ಗೋಲ್ಡ್ ಥರ ಗುಂಡು ಪಾಲಿಶ್ ಇರೋ ಥರದ್ದು ಬೇಕು ನಮಗೆ ಅಂತ ಹೇಳ್ಬಿಟ್ಟು. ಅಂಥವ್ರು ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಹಾರಮ್ನ ನೋಡ್ಬೋದು. ಜೋಮಾಲೆನೇ ನಾನು ಎಷ್ಟು ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ, ಟೊಳ್ಳು ಗುಂಡು ಆ ಥರ ಇದು ಬರೋದಿಲ್ಲ. ಇದು ಬಂದ್ಬಿಟ್ಟು 1 ಗ್ರಾಮ್ ಗೋಲ್ಡ್ ಪಾಲಿಶಲ್ಲಿ ಗಟ್ಟಿ ಗುಂಡು ಬರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ ಇದು.
ಫುಲ್ಲು ಇದು ಸ್ವಲ್ಪ ವೆಯ್ಟು ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ, because ಇದು ಕ್ವಾಲಿಟಿ ಆ ಥರ ಬರುತ್ತೆ. ಆ್ಯಂಡ್ ಇದು ಇಯರಿಂಗ್ಸ್ ಬಂದ್ಬಿಟ್ಟು ತುಂಬಿದ ವಾಲೆ ಅಂತ ಹೇಳ್ತಾರಲ್ಲ, ಆ ಹಳ್ಳಿ ಕಡೆ ಗೊತ್ತಿರುತ್ತೆ ಅಥವಾ ಸಿಟಿ ಕಡೆ ಕೆಲವರು ಗೊತ್ತಿರುತ್ತೆ. ಇದನ್ನ ಫ್ಯಾನ್ಸಿಯಾಗಿ ಏನಂತ ಕರೀತಾರೆ ನಂಗೆ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ತುಂಬಿದ ವಾಲೆ ಅಂತ ಹೇಳ್ಬಿಟ್ಟು ಕರೀತಾರೆ. ಆ ಥರ ಒಂದು ಇಯರಿಂಗ್ಸ್ ಕೂಡ ಬರುತ್ತೆ. ಇದು ಲೆಂತ್ ಬಂದ್ಬಿಟ್ಟು ನಿಮಗೆ 28ರಿಂದ 30 ಇಂಚಸ್ ತನಕ ಅಡ್ಜಸ್ಟ್ ಮಾಡ್ಕೋಬೋದು. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ 1100 ರೂಪಾಯಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ this beautiful ಆಗಿರುವಂತಹ ಕಾಂಬೋ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಟೂ ಲೇಯರಲ್ಲಿ ಬಾಲ್ ಚೈನ್ ಥರ ಬರುವಂತಹ ಈ ಒಂದು ಕಾಂಬೋ ತುಂಬ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಶಾರ್ಟ್ ಚೈನಲ್ಲಿ ಮಾತ್ರ ಈ ಒಂದು ಪ್ಯಾಟರ್ನ್ ಅಲ್ಲಿರೋ ಪೆಂಡೆಂಟ್ ಬಂದಿತ್ತು. ಎಸ್, ಇದು ತುಂಬಾ ಟ್ರೆಂಡಿಂಗ್ ಆಗಿರೋದ್ರಿಂದ ಇವಾಗ ಕಾಂಬೋದಲ್ಲಿ ಕೂಡ ಬಿಟ್ಟಿದ್ದಾರೆ. ಆ್ಯಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ, ಬ್ಯೂಟಿಫುಲ್ ಆಗಿದೆ. ಹಾಗೆ ಕ್ವಾಲಿಟಿ ವೈಸ್ ಅಂತೂ ಮಾತಾಡಂಗೆ ಇಲ್ಲ ಗೈಸ್, ನೋಡ್ತಾ ಇರ್ಬೋದು. ಪಾಲಿಶು, ಫಿನಿಶಿಂಗು, ಡಿಸೈನು ಎಲ್ಲ ಸಕ್ಕತ್ತಾಗಿದೆ. ಅದರಲ್ಲೂ ಈ ಪಿಕಾಕ್ ಸ್ಟೈಲ್ ಡಿಸೈನ್ ಇದೆಯಲ್ಲ, ತುಂಬ ಚೆನ್ನಾಗಿ ಬಂದಿರುವಂಥದ್ದು. ಮಲ್ಟಿ ಕಲರ್ ಆಗಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಸೊ ಕಾಂಬೋ ಬೇಕಾದ್ರೂ ಹಾಕೋಬೋದು ಅಥವಾ ಸಿಂಗಲ್ ಬೇಕಾದ್ರೂ ನೀವು ವೇರ್ ಮಾಡ್ಬೋದು. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 899 rupees, free shipping ಆಗುತ್ತೆ, 899 ರೂಪಾಯಿ. ಇನ್ನು ಈ ಹವಳ ಸರ ಅಂತೂ ತುಂಬ ಜನ ಗೊತ್ತಿರುತ್ತೆ. ತುಂಬ ಸಲ ಇದು ನಾನು ಸ್ಟಾಕ್ ಔಟ್ ಆಗಿದ್ದು, ರೀಸ್ಟಾಕ್ ಆಗಿ ತುಂಬ ಸಲ ನಾನು ತೋರಿಸಿದ್ದೀನಿ. ಎಸ್, ಇದು ಎಷ್ಟು ಸಲ ಸ್ಟಾಕ್ ತರಿಸಿದ್ರು ಕೂಡ ಮತ್ತೆ ಸೋಲ್ಡ್ ಔಟ್ ಆಗ್ತಾನೆ ಇರುತ್ತೆ. ಆಲ್ಮೋಸ್ಟ್ ಒನ್ ವೀಕಿಂದ ಮತ್ತೆ ನಾನು ತರಿಸಿರ್ಲಿಲ್ಲ, ತುಂಬ ಜನಕ್ಕೆ ಇಲ್ಲ ಅಂತ ಹೇಳಿದ್ದೆ. ಸೊ ಇದು ಬ್ಯಾಕ್ ಸೈಡ್ ಚೈನು ಕೂಡ ಎಷ್ಟು ಬರುತ್ತೆ. ಇನ್ನು 2 ಇಂಚಸ್ ನೀವು ದೊಡ್ಡದಾಗಿ ಕೂಡ ಮಾಡ್ಕೋಬಹುದು. ಇದು ಒಂದು ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. gold polish ಟೈಪಲ್ಲಿ ನಿಮಗೆ ಪೆಂಡೆಂಟ್ ಬರುತ್ತೆ. ಸೊ ಗಜಲಕ್ಷ್ಮಿ ಪೆಂಡೆಂಟ್ ನಿಮಗೆ ಇದ್ರಲ್ಲಿ ಬರುತ್ತೆ. ಅಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ನಿಮಗೆ ಇದರಲ್ಲೂ ಕೂಡ ಹವಳ ಇರುವಂಥ ಇಯರಿಂಗ್ಸ್ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ಬರುತ್ತೆ ನಿಮಗೆ. ಆ್ಯಂಡ್ ಇದರ ಪ್ರೈಸ್ ನಿಮಗೆ 999 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ಹವಳದೆಲ್ಲ ಇನ್ನೊಂದು ಪ್ಯಾಟರ್ನ್ ನಾನು ಇವಾಗ ನಿಮಗೆ ತೋರಿಸ್ತೀನಿ. ಎಸ್, ಇದು ಬಂದ್ಬಿಟ್ಟು ಸೇಮ್ ಅದೇ ಥರ ಗಜಲಕ್ಷ್ಮಿ ಇರುವಂತಹ ಪೆಂಡೆಂಟು, ಬಟ್ ನಿಮಗೆ ಇದರಲ್ಲಿ ಸ್ವಲ್ಪ ಮಾತ್ರ ಚೇಂಜಸ್ ಬರುತ್ತೆ. ಸೊ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸಲ್ಲಿ ಎರಡೂ ಕೂಡ ಬರುತ್ತೆ. ಎರಡೂ ಕೂಡ ಒಂದೇ ಸಲ ಅವೈಲಬಲ್ ಇದ್ದು ಮೇ ಬಿ ಇದು ಒಂದೇ ಟೈಮ್ ಅಂತ ಅನ್ಕೋತೀನಿ. ಇದು ಅವೈಲಬಲ್ ಇದ್ದಾಗ ಅದು ಇರ್ತಿಲ್ಲ, ಅದು ಅವೈಲಬಲ್ ಇದ್ದಾಗ ಇದು ಇರ್ತಿಲ್ಲ. But for the first time ಎರಡು ಕೂಡ ಒಟ್ಟಿಗೆ ರೀಸ್ಟಾಕ್ನ ಮಾಡಿಸಿದ್ದೀನಿ. ನಿಮಗೆ ಯಾವ್ದು ಬೇಕು ನೀವು ಅದನ್ನು ನೋಡ್ಬಿಟ್ಟು ನೀವು ತೊಗೋಬೋದು. ಆ್ಯಂಡ್ ಸೇಮ್ ಇದ್ರಲ್ಲಿ ಕೂಡ ಅಷ್ಟೇ, ಲೆಂತ್ಗೆ ಇನ್ನೂ ಸ್ವಲ್ಪ ಒಂದು 2 ಇಂಚಸ್ ಎಕ್ಸ್ಟ್ರಾ ಬರುತ್ತೆ. ಸೊ ನಿಮ್ಗೆ ಲೈಕ್ ಆಗೋದು ನೀವು ಬೈ ಮಾಡ್ಬೋದು. ಇದ್ರ ಪ್ರೈಸ್ ಕೂಡ ಸೇಮ್ 999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗ್ರೀನ್ ಚೈನಲ್ಲಿ ತುಂಬ ಜನ ಸಿಂಪಲ್ ಆಗಿ ಬೇಕು, ಸಿಂಪಲ್ ಆಗಿ ಬೇಕು ಅಂತ ಕೇಳ್ತೀರಾ. ಸೊ ಅವರು ಈ ಒಂದು ಚೈನ್ನ ನೋಡ್ಬೋದು. ಇದು ಕೂಡ ಅಷ್ಟೇ ಗೈಸ್, ಪ್ಯೂರ್ ಕ್ರಿಸ್ಟಲಲ್ಲೇ ಬರುತ್ತೆ. ಆ್ಯಂಡ್ ಡಾರ್ಕ್ ಗ್ರೀನಲ್ಲಿ ನಿಮಗೆ ಪೆಂಡೆಂಟ್ ಬರುತ್ತೆ. ಆ್ಯಂಡ್ ಇದೆಲ್ಲ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ ಗೈಸ್, ಇಯರಿಂಗ್ಸು. ಇದು ಬಂದ್ಬಿಟ್ಟು ರಿಯಲ್ ಗೋಲ್ಡ್ ಟೈಪಲ್ಲೇ ಬರುತ್ತೆ. ಸೀರಿಯಸ್ ಆಗಿ ನಂಗೆ ಇದು ನೋಡಿದಾಗ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು ಅಂತ ಅನ್ಸ್ಬಿಡ್ತು. ಚಿಕ್ಕದಾಗಿರುವಂತಹ ಸರಗಳಿಗೆ ಆಲ್ಮೋಸ್ಟ್ ಚಿಕ್ಕ ಚಿಕ್ಕ ಓಲೆಗಳೇ ಬರುತ್ತೆ. ಬಟ್ ಇದೇ ಫಸ್ಟ್ ಟೈಮ್ ಅವಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ, because ಇದಕ್ಕೆ jumka ಕೊಟ್ಟಿದ್ದಾರೆ. ಇಷ್ಟು ಚಿಕ್ಕ ಓಲೆಗೂ ಕೂಡ, ಸಾರಿ, ಇಷ್ಟು ಚಿಕ್ಕ ಹಾರಮ್ಗೂ ಕೂಡ ಇಷ್ಟು ಒಳ್ಳೆ jumka ಕೊಟ್ಟಿರೋದು ತುಂಬ ಚೆನ್ನಾಗಿ ಕಾಣಿಸುವಂಥದ್ದು. ಆ್ಯಂಡ್ is beautiful ಆಗಿರುವಂಥ ಈ ಒಂದು ಶಾರ್ಟ್ ಸೈಡ್ ನಿಮಗೆ ಪ್ರೈಸ್ ಬಂದ್ಬಿಟ್ಟು ₹599 free shipping ಆಗುತ್ತೆ. ಸೊ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸೇಮ್ ಅದೇ ಕ್ರಿಸ್ಟಲ್ ಹಾಕಿ ಮಾಡೋದು. ಸೊ ಕಮ್ಮಿ ಬಜೆಟು 599 ರೂಪಾಯಿ, ನೀವು ಆರಾಮ್ಸೆ ಬೈ ಮಾಡ್ಬೋದು. ಆ್ಯಂಡ್ ಇದು ಒಂದು ಬಂದ್ಬಿಟ್ಟು ಇವತ್ತು ತೋರಿಸಿರುವಂತಹ ಎಲ್ಲ ಕಲೆಕ್ಷನ್ ಸೂಪರ್ ಡೂಪರ್ ಆಗಿದೆ. Because ಚಿಕ್ಕ ಚಿಕ್ಕ ನೆಕ್ ಪೀಸ್ಗಳಿಗೂ, ಲೋ ಬಜೆಟ್ ನೆಕ್ ಪೀಸ್ಗಳು ಕೂಡ ನಿಮಗೆ ಬ್ಯೂಟಿಫುಲ್ ಆಗಿರುವಂತಹ jumka ಕೊಟ್ಟಿದ್ದಾರೆ. ಸೊ ನೋಡ್ಬೋದು, ನನಗೆ ಇದಕ್ಕೆ ಫಸ್ಟ್ jumka ತೋರಿಸಿದ ರೀಸನ್ನೇ ಅದು, jumka ತುಂಬ ಚೆನ್ನಾಗಿ ಬಂದಿದೆ ಇದರಲ್ಲಿ. ಆ್ಯಂಡ್ ಈ ಒಂದು ನೆಕ್ ಪೀಸ್ ಇದೆಯಲ್ಲ, ಸೊ ಇದು ಬಂದ್ಬಿಟ್ಟು ನಿಮಗೆ 5 ಲಕ್ಷ್ಮಿ ಥರ ಮಲ್ಟಿ ಕಲರಲ್ಲಿ ಬರುತ್ತೆ. ಸೊ ತುಂಬ ಕ್ಯೂಟಾಗಿ ಇದು ನಿಮಗೆ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ನೀವು ನೆಕ್ಲೆಸ್ ಆದರೂ ಯೂಸ್ ಮಾಡ್ಬೋದು ಅಥವಾ ಚೋಕರ್ ಟೈಪಲ್ಲಾದರೂ ಯೂಸ್ ಮಾಡ್ಬೋದು. ಸೊ ನಿಮಗೆ ಹೆಂಗೆ ಕಂಫರ್ಟಬಲ್ ಆ ಥರ ಯೂಸ್ ಮಾಡ್ಬೋದು. ಹಿಂದೆ ನೋಡಿ ಇಷ್ಟು ಉದ್ದ ಲೆಂತ್ ಇದೆ ಇನ್ನು ಚೈನು. ಸೊ ನೋಡಿ ಇಷ್ಟುದ್ದ, I think 4 to 5 inches ಇನ್ನ ಎಕ್ಸ್ಟ್ರಾ ಇದೆ. ನಿಮ್ಗೆ ಯಾವ್ದಷ್ಟು ಬೇಕಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ನೀವು ನೆಕ್ ಪೀಸ್ ಮಾಡ್ಕೊಳ್ಳೋ ಚೋಕರ್ ಮಾಡ್ಕೋಬೋದು. ಪ್ರೈಸು 599 ರುಪೀಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸುವಂಥ ಒಂದು ಗೋಲ್ಡ್ ರೆಪ್ಲಿಕಾ ಸೆಟ್ಟು. ಸೊ ಇದು ನಾನು ನಿಮಗೆ ಹೆಂಗೆ ಗೋಲ್ಡ್ ಥರ ಕಾಣಿಸುತ್ತೆ ಅಂತ ನನಗೆ ಇದ್ರಲ್ಲಿ ಹೇಳ್ತೀನಿ. ಇಯರಿಂಗ್ಸ್ ಬಂದ್ಬಿಟ್ಟು ಪೆಂಡೆಂಟ್ ಟೈಪಲ್ಲೇ ಆ್ಯಂಡ್ ಪೆಂಡೆಂಟ್ ಸೈಜೇ ಬರುತ್ತೆ. ಇದರಲ್ಲಿ ಒಂದು ಸ್ಪೆಷಲ್ ಏನಪ್ಪ ಅಂತ ಅಂದರೆ ಗೈಸ್, ಈ ಚೈನು. ಸೊ ಈ ಚೈನ್ ಬಂದ್ಬಿಟ್ಟು ನಮಗೆ ನಾನಿದು ಎಕ್ಸ್ಟ್ರಾ ಹಾಕಿರೋದು. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಮ್ಗೆ ಯಾವುದೂ ಕೂಡ ಚೈನು ಥ್ರೆಡ್ಡು ಏನೂ ಕೊಟ್ಟಿರಲ್ಲ, ಅದಕ್ಕೆ ನಾವು ಬೇಕಾದ್ರೆ ಎಕ್ಸ್ಟ್ರಾ ಹಾಕೋಬೇಕು. ಸೊ ಈ ಚೈನ್ ಹಾಕಿದ್ರಿಂದ ರಿಯಲ್ ಗೋಲ್ಡ್ ಥರನೇ ಕಾಣಿಸುತ್ತೆ. Because ಇದು ಶೈನಿಂಗ್ ಅಷ್ಟು ಚೆನ್ನಾಗಿದೆ ಗೋಲ್ಡ್ ರೆಪ್ಲಿಕಾ ಆಗಿರೋದ್ರಿಂದ. ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ನೆಕ್ ಪೀಸ್ ಪ್ರೈಸು 580 ರುಪೀಸ್, 580 ರೂಪಾಯಿ ನೆಕ್ ಪೀಸು ಮತ್ತು ಇಯರಿಂಗ್ಸಿಂದ ಬರುತ್ತೆ. ಆ್ಯಂಡ್ ನಿಮಗೆ ಇದ್ರ ಜೊತೆ ಚೈನ್ ಬೇಕು ಅಂದರೆ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಅಥವಾ ನಿಮಗೆ ನಮಗೆ ಚೈನ್ ಬೇಡ, ನಮಗೆ ಥ್ರೆಡ್ ಸಾಕು ಅನ್ನೋ ಥರ ಇತ್ತು ಅಂದರೆ ಓಕೆ, ನಿಮಗೆ ಅದು ನಾನು ಫ್ರೀಯಾಗಿ ಕೊಡ್ತೀನಿ. ಬಟ್ ಇದು ನೋಡಿ, ಚೈನು ನೀವು ರಿಯಲ್ ಗೋಲ್ಡ್ಗೂ ಕೂಡ ಹಾಕೋಬೋದು, ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇದು ಚೈನ್ ಇದೆ. ಸೊ ಮತ್ತೆ ಹೇಳ್ತಿದ್ದೀನಿ, ನೆಕ್ ಪೀಸು ಮತ್ತು ಇಯರಿಂಗ್ಸ್ ಪ್ರೈಸ್ ನಿಮಗೆ 580 ರುಪೀಸ್ ಆಗುತ್ತೆ. ಅದಕ್ಕೆ ನಾನು ಈ ಒಂದು ಥ್ರೆಡ್ನ ಫ್ರೀಯಾಗಿ ಕೊಡ್ತೀನಿ. ಚೈನ್ ಬೇಕು ಅಂದರೆ 50 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಎಸ್, ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂಥ ಸೇಮ್ ಅದೇ ಥರ ಏಡಿ ಸ್ಟೋನ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಕಾಯಿನ್ ಲಕ್ಷ್ಮಿ ಟೈಪಲ್ಲಿ ಈ ಒಂದು ನೆಕ್ ಪೀಸ್ ಬಂದಿರುತ್ತೆ. ತುಂಬ ಚೆನ್ನಾಗಿದೆ ಇದನ್ನು ಕೂಡ ಅಷ್ಟೇ. ಆ್ಯಂಡ್ ಮೋರೋವರ್ ಇದಕ್ಕೆ jumka ಬಂದಿದೆ ಗೈಸ್. ಆ್ಯಕ್ಚುಲಿ ಇದು jumka ಸೇರಿಸಿ ತುಂಬ ಹೈ ಲೆವೆಲ್ ಬಜೆಟ್ ಆಗುತ್ತೆ. ಬಟ್ ನಾನು ನಿಮಗೆ ಅಂತ ಹೇಳ್ಬಿಟ್ಟು ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಗೋಲ್ಡು ಮತ್ತು ಅದು ವೈಟ್ ಬೀಡ್ಸ್ ಮಿಕ್ಸ್ ಇದೆಯಲ್ಲ, ತುಂಬ ತುಂಬ ಬ್ಯೂಟಿಫುಲ್ ಆಗಿ ಗೋಲ್ಡ್ ರೆಪ್ಲಿಕಾ ಟೈಪಲ್ಲಿ ಸಕ್ಕತ್ತಾಗಿ ಬಂದಿದೆ. ಆಫ್ಟರ್ ಲಾಂಗ್ ಟೈಮ್ ಇದು ಮತ್ತೆ ರೀಸ್ಟಾಕ್ ಆಗಿರೋದು. ಸೊ ಸ್ಟೆಪ್ ಬೈ ಸ್ಟೆಪ್ಪು ನಕ್ಷಿ ಪ್ಯಾಟರ್ನ್ ಏನು ಚೆನ್ನಾಗಿ ಡಿಸೈನ್ ಮಾಡಿದೆ ನೋಡಿ. ಆ್ಯಕ್ಚುಲಿ ನೀವು ಈಗ ಏಡಿ ಸ್ಟೋನಲ್ಲಿ ಸಪ್ರೇಟಾಗಿ ನೀವು ಇಯರಿಂಗ್ಸ್ ತಗೋಬೇಕು ಅಂದರೆ ನಿಮಗೆ 800 ರೂಪಾಯಿ ಮೇಲಾಗುತ್ತೆ. ಬಟ್ ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. Because ಇದು ಒಂದು ಇಯರಿಂಗ್ಸ್ ನಿಮಗೆ ಯಾವುದೇ ಏಡಿ ಸ್ಟೋನ್ ನೆಕ್ ಪೀಸ್ಗೂ ಮ್ಯಾಚ್ ಮಾಡ್ಕೋಬೋದು. ಪ್ರೈಸು 999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಫ್ಯಾನ್ಸಿ ಕಮ್ ಟ್ರೆಡಿಷನಲ್ ಇಯರಿಂಗ್ಸ್. ಇದು ನೀವು ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ಸ್ಯಾರಿ, ಡ್ರೆಸ್ಸಸ್, ಲೆಹೆಂಗಾ, ಕುರ್ತಾ ಟಾಪ್ ಅಥವಾ grand sari, simple sari, party wear sari ಎಲ್ಲದಕ್ಕೂ ನೀವು ಇದನ್ನ ಆಲ್ ಇನ್ ಒನ್ ಥರ ಯೂಸ್ ಮಾಡ್ಕೋಬೋದು ಗೈಸ್. ತುಂಬ ಚೆನ್ನಾಗಿದೆ ಇಯರಿಂಗ್ಸು. ಆ್ಯಂಡ್ ಇದು ರೀಸ್ಟಾಕ್ ಆಗಿದೆ. ತುಂಬ ಜನಕ್ಕೆ ಇಲ್ಲ ಇಲ್ಲ ಅಂತ ಹೇಳಿದೆ. ಎಸ್, ಇವಾಗ ಎರಡು ಥರ ಪ್ಯಾಟರ್ನಲ್ಲಿ ನಾನು ತರಿಸಿದ್ದೀನಿ. ಮುಂಚೆ ಒಂದು ತೋರಿಸಿದ್ನಲ್ಲ ಅದು ಒಂದು, ಆ್ಯಂಡ್ ಇದು ಒಂದು. ನಿಮ್ಗೆ ಯಾವ್ದು ಬೇಕು ನೀವು ಅದನ್ನು ಬೈ ಮಾಡ್ಬೋದು. ಎಲ್ಲನೂ ಕೂಡ ಅಷ್ಟೇ, ನಾನು ಝೂಮ್ ಮಾಡೆಲ್ಲ ತೋರಿಸ್ತೀನಿ. ಚೈನು ಡಬಲ್ ಡಬಲ್ ಎರಡೆರಡು ಎಳೆನ ಹಾಕಿ ಇವರು ಫಿಕ್ಸ್ ಮಾಡಿರ್ತಾರೆ. ಸೊ ನಿಮಗೆ ಡ್ಯಾಮೇಜಸ್ ಇಶ್ಯೂ, ಕಟ್ ಆಗೋದು ಆ ಥರ ಎಲ್ಲ ಏನೂ ಬರೋದಿಲ್ಲ, don't worry. And ಇದು this beautiful earrings price ₹591, free shipping one set ಇಯರಿಂಗ್ಸ್ಗೆ.
ಹೇಗಿತ್ತು ಇವತ್ತಿನ ವಿಡಿಯೋಸ್ ಎಲ್ಲ? ಅಫ್ಕೋರ್ಸ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಹಾಗೆ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ಇರುತ್ತೆ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewellery follow ಮಾಡಿ ಅಂತ ಹೇಳ್ತಾ, ಎಸ್, ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.